Welcome back. Audio leak ಮಾಡಿಸಿದ್ದು dcm Laxman Savadiನ ಹಾಗಂತ ಒಂದು ಸುದ್ದಿ ಹರಿದಾಡ್ತಾ ಇದೆ. ಸಿಎಂ ಮನೆಯಲ್ಲಿ ಭೇಟಿ ಮಾಡಿ Savadi ವಿರುದ್ಧ ಕತ್ತಿ ದೂರ್ ಕೊಟ್ಟಿದ್ದಾರೆ ಅಂತ ಹೇಳಲಾಗಿದೆ. umesh katti ದೂರ್ ಕೊಟ್ಟಿದ್ದಾರೆ ಅಂತ ಹೇಳಲಾಗಿದೆ. ಮುಖ್ಯಮಂತ್ರಿಗಳ ಮನೆಯಲ್ಲೇ ಅವರನ್ನ ಭೇಟಿ ಮಾಡಿ laxman savadi ವಿರುದ್ಧ umesh katti ದೂರ್ ಕೊಟ್ಟಿದ್ದಾರೆ ಅಂತ ಹೇಳಲಾಗಿದೆ. ಹುಬ್ಬಳ್ಳಿ ಆಡಿಯೋ ವಿಚಾರಕ್ಕೆ ಸಂಬಂಧಪಟ್ಟಂತೆ umesh katti ಹಾಗೂ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ರಹಸ್ಯ ಚರ್ಚೆ ನಡೆಸಿದ್ದಾರೆ ಅಂತ ಹೇಳಲಾಗಿದೆ. ಹುಬ್ಬಳ್ಳಿಯಲ್ಲಿ ವಿಡಿಯೋ ಮಾಡಿಸಿದ್ದು ನಮ್ಮ ವಿರೋಧಿ ಬಣ ಅಂತ ಹೇಳಿದಾರಾ? ಸುಪ್ರೀಂನಲ್ಲಿ ಅನರ್ಹರ ಕೇಸ್ ಇರುವಾಗ ವಿಡಿಯೋ ಮಾಡಿಸಿದ್ದಾರೆ, ಶಿಸ್ತು ಕ್ರಮ ಕೈಗೊಳ್ಳಿ ಇವ್ರ ವಿರುದ್ಧ ಅಂತ ಸಿಎಂಗೆ umesh katti ದೂರು ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಆಡಿಯೋ ರಾಜಕೀಯ ಬಿಜೆಪಿಯ ಒಳಗೆ ಸಾಕಷ್ಟು ಬೇಗುದಿಯಂತೆ ಬೇಯ್ತಾ ಇದೆ. ಯಾರು ಮಾಡಿಸಿದ್ದು, ಯಾರು ಲೀಕ್ ಮಾಡಿದ್ದು ಅನ್ನುವಂಥದ್ದು ಅದನ್ನ ಬಿಜೆಪಿ ಹೈಕಮಾಂಡ್ ಸೇರಿದಂತೆ ಮುಖ್ಯಮಂತ್ರಿಗಳು ಸೇರಿದಂತೆ ತನಿಖೆ ಮಾಡೋದಕ್ಕೆ ಆಂತರಿಕವಾಗಿ ಯಾರಿದನ್ನ ಲೀಕ್ ಮಾಡಿದ್ರು, ಮಾಧ್ಯಮಗಳಿಗೆ ಹೇಗೆ ಹೋಯ್ತು, ಯಾರಿದನ್ನ ರೆಕಾರ್ಡ್ ಮಾಡಿದ್ರು, ಸಾಕಷ್ಟು ಹರಸಾಹಸ ಪಡ್ತಾ ಇರುವಂತದ್ದು ಬಿಜೆಪಿಯ ಒಳಗೆ ಸಾಕಷ್ಟು ಸಂಚಲನ ಉಂಟು ಮಾಡಿದೆ. ಹಾಗಾಗಿ ಈ ವಿಚಾರ ಸಾಕಷ್ಟು ಆತಂಕಕ್ಕೂ ಕೂಡ ಕಾರಣ ಆಗಿದೆ. ಇದೀಗ umesh katti ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ laxman savadi ವಿರುದ್ಧ ದೂರು ಕೊಟ್ಟಿದ್ದಾರೆ ಅಂತ ಮಾಹಿತಿ ಬಂದಿದೆ. ನಮ್ಮ ವಿರೋಧಿ ಬಣ ಇದನ್ನೆಲ್ಲ ಮಾಡ್ತಾ ಇದೆ, ಈ ಸಂದರ್ಭದಲ್ಲಿ ವೈಯಕ್ತಿಕವಾಗಿಯೂ ಯಡಿಯೂರಪ್ಪನವರ ವರ್ಚಸ್ಸು ಹಾಳು ಮಾಡುವಂತಹ ಕೆಲಸ ಇದು ಅಂತ ಮಾತನಾಡಿದ್ದಾರೆ ಅನ್ನುವಂಥದ್ದು. ಹುಬ್ಬಳ್ಳಿಯ ಹೋಟೆಲ್ನಲ್ಲಿ ನಡೆದಿರ್ತಕ್ಕಂಥ ಈ ಒಂದು ಮೀಟಿಂಗ್ನ ಸಿಸಿಟಿವಿ ದೃಶ್ಯ ಕೂಡ ಲಭ್ಯ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಕೃಷ್ಣ ಫೋನ್ ಸಂಪರ್ಕದಲ್ಲಿದ್ದಾರೆ. ಕೃಷ್ಣ, ಆಡಿಯೋ ವಿಚಾರ ಹೊರಗಡೆ ಆಗ್ತಾ ಇರ್ತಕ್ಕಂಥ ರಾಜಕೀಯಕ್ಕಿಂತ ಹೆಚ್ಚು ಬಿಜೆಪಿಯ ಒಳಗೆ ಹೆಚ್ಚಿನ ಸಂಚಲನವನ್ನ ಉಂಟು ಮಾಡಿದೆ, ಅಲ್ಲಿ ರಾಜಕೀಯ ಬೇಗುದಿಯನ್ನ ಕ್ರಿಯೇಟ್ ಮಾಡಿದೆ. ಏನ್ ನಡೀತಾ ಇದೆ ಕೃಷ್ಣ?
ಶ್ರೀಲಕ್ಷ್ಮಿ, ಎಲ್ಲೋ ಒಂದ್ ಕಡೆ ಅದು ಕಾಂಗ್ರೆಸ್ ಮತ್ತು ಜೆಡಿಎಸ್ಗೆ ಚರ್ಚೆ ಆಗುವ ನಂತರವಾಗಿ ಅದು ಈಗ ಬಿಜೆಪಿ ಸಾಕಷ್ಟು ಚರ್ಚೆ ಆಗ್ತಿರುವಂತದ್ದು. ಯಾಕಂದ್ರೆ ಆ ಒಂದು ಆಡಿಯೋವನ್ನ ಎಲ್ಲೋ ಒಂದ್ ಕಡೆ ಬಿಜೆಪಿ ನಾಯಕರನ್ನೇ ಮಾಡ್ತಿದ್ದಾರೆ ಅನ್ನುವಂಥದ್ದು. ಅದರಲ್ಲೂ ಮುಖ್ಯವಾಗಿ ಈಗ ಸದ್ಯಕ್ಕೆ ಆ ಒಂದು ಆಡಿಯೋದಲ್ಲಿ ಫೈಟ್ ಆಗ್ತಿರುವಂತದ್ದು ಯಾರನ್ನ ಮಾಡ್ತಿದ್ದಾರೆ ಅನ್ನುವಂಥದ್ದು. laxman savadi ಜೊತೆಗೆ umesh katti ಅವರ ನಡುವೆ ನೇರವಾಗಿ ಪೈಪೋಟಿ ನಡೀತಿರುವಂತದ್ದು. ಒಂದ್ ಕಡೆ ಎಲ್ಲೋ ಒಂದ್ ಕಡೆ umesh katti ಅವರು laxman savadi ಮೇಲೆ ಏನಾದ್ರು ಆರೋಪವನ್ನ ಮಾಡಿದ್ರ ಅನ್ನುವಂಥದ್ದು ಕೂಡ ಯಾಕಂದ್ರೆ ಚರ್ಚೆ ಆಗ್ತಾ ಇರುವಂತದ್ದು. ಇವತ್ತು ಮುಖ್ಯಮಂತ್ರಿ ಬಿ.ಎಸ್ ಯಡಿಯೂರಪ್ಪನವರ ಭೇಟಿ ಮಾಡಿದಂತ ಸಂದರ್ಭದಲ್ಲಿ ಏನು umesh katti ಅವರು ಇದೇ ಮಾತನ್ನ ಪ್ರಸ್ತಾಪ ಮಾಡಿದ್ದಾರೆ ಅನ್ನುವಂಥದ್ದು ಕೂಡ ಹೇಳಲಾಗ್ತಾ ಇದೆ. ಯಾಕಂದ್ರೆ ಈಗಾಗಲೇ ಹುಬ್ಬಳ್ಳಿಯಲ್ಲಿ ನಡೆದಂತ ಒಂದು ಕೋರ್ ಕಮಿಟಿ ಸಭೆಯಲ್ಲಿ ಈ ರೀತಿಯಾಗಿ ಒಂದು ವಿಡಿಯೋವನ್ನ ಮಾಡುವಂತದ್ದು ಎಷ್ಟು ಮಟ್ಟಿಗೆ ಸರಿ ಅನ್ನುವಂಥದ್ದು ಯಡಿಯೂರಪ್ಪನವರ ಬಳಿ ಏನು umesh katti ಅವರು ಪ್ರಶ್ನೆ ಮಾಡಿದ್ದಾರೆ. ಎಲ್ಲೋ ಒಂದ್ ಕಡೆ ನಮ್ಮ ವಿರೋಧಿ ಬಣ ಇದನ್ನ ಮಾಡೋದ್ರ ಮೂಲಕವಾಗಿ ಎಲ್ಲೋ ಒಂದ್ ಕಡೆ ನಿಮ್ಗೆ ಬಿಜೆಪಿಗೆ ಒಂದ್ ರೀತಿ ಮುಜುಗರ ಉಂಟು ಮಾಡುವಂತದ್ದು, ಜೊತೆಗೆ ಆ ದೇಶದಲ್ಲಿ ಒಂದ್ ರೀತಿ ಈ ರೀತಿ ಸಮಸ್ಯೆಯನ್ನು ತನ್ನುವಂತ ನಿಟ್ಟಿನಲ್ಲಿ ಈ ರೀತಿ ಮಾಡಿದ್ದಾರೆ ಅನ್ನುವಂಥದ್ದನ್ನ ಮಾತನ್ನ ಪರೋಕ್ಷವಾಗಿ, ಅಂದ್ರೆ laxman savadi ಹೆಸರನ್ನ ಪ್ರಸ್ತಾಪ ಮಾಡ್ದೇನೆ, ಅಂದ್ರೆ ಪರೋಕ್ಷವಾಗಿ ನಮ್ಮ ವಿರೋಧಿ ಬಣ ಅನ್ನೋ ಒಂದು ಮಾತನ್ನ ಮುಖ್ಯಮಂತ್ರಿ ಬಿ.ಎಸ್ ಯಡಿಯೂರಪ್ಪನವರ ಜೊತೆಗೆ umesh katti ಅವರು ಹೇಳ್ಕೊಂಡಿರುವಂತದ್ದು. ಎಲ್ಲೋ ಒಂದ್ ಕಡೆ ಈ ಒಂದು ವಿಚಾರ ಅಂದ್ರೆ ಹೇಳ್ದಂತ ಸಂದರ್ಭದಲ್ಲಿ ಅದು ನೇರವಾಗಿಯೇ ಅದು laxman savadi ಮೇಲೇನೆ ಆ ಒಂದು ಆರೋಪವನ್ನ ಮಾಡಿದ್ದಾರೆ.
Okay,
ಹೀಗಾಗಿ ಇದನ್ನ ಸೂಕ್ಷ್ಮವಾಗಿ ಪರಿಗಣಿಸಿ ಯಾರು ತಪ್ಪಿತಸ್ಥರಿದ್ದಾರೋ ಅವರ ವಿರುದ್ಧವಾಗಿ ಸೂಕ್ತವಾದಂತಹ ಕ್ರಮವನ್ನ ಕೈಗೊಳ್ಳಬೇಕು ಅನ್ನೋ ಒಂದು ಆಗ್ರಹವನ್ನ ಇವತ್ತು umesh katti ಅವರು ಮುಖ್ಯಮಂತ್ರಿ ಬಿ.ಎಸ್ ಯಡಿಯೂರಪ್ಪನವರ ಬಳಿ ಮಾಡ್ಕೊಂಡಿರುವಂತದ್ದು. ಲಕ್ಷ್ಮಿ.
thank you Krishna ಡೀಟೇಲ್ಸ್ಗಾಗಿ.
BSY video ಸೆರೆ ಪ್ರಕರಣದ ತನಿಖೆಗೆ ಹಿನ್ನಡೆ ಆಗಿದೆ. ಬಿಜೆಪಿ ಆಂತರಿಕ ತನಿಖೆಯನ್ನ ಮಾಡ್ತಾ ಇದೆ, ಆದ್ರೆ ಸೂಕ್ತ ಸಾಕ್ಷ್ಯ ಸಿಕ್ಕಿಲ್ಲ. ಮೊಬೈಲ್ನಲ್ಲಿ ಚಿತ್ರೀಕರಣ ಮಾಡಿದ್ದಾರೆ ಅಂತ ಹೇಳಲಾಗಿದೆ. ಇದು ನೋಡಿದ್ರೆ ಮೊಬೈಲ್ ಅಲ್ಲಿ ರೆಕಾರ್ಡ್ ಮಾಡಿರೋ ತರ ಕಾಣುತ್ತೆ. ಯಾರು ಮಾಡಿದ್ದಾರೆ ಅದನ್ನ ಪತ್ತೆ ಹಚ್ಚೋದಕ್ಕೆ ಸಾಕಷ್ಟು ಹರಸಾಹಸ ಪಟ್ಟಿದ್ದಾರೆ. ಆದ್ರೆ ಆ ಒಂದು ಸಾಹಸಕ್ಕೆ ಹಿನ್ನಡೆ ಆಗಿದೆ. ಸಿಸಿಟಿವಿ ದೃಶ್ಯಾವಳಿ ಸಿಗದೆ ಬಿಜೆಪಿ ನಾಯಕರು ಕಂಗಾಲಾಗಿದ್ದಾರೆ. ಸಭೆ ನಡೆದ ಹಾಲ್ನಲ್ಲೇ ಸಿಸಿಟಿವಿ ಮೊದಲೇ ಆಫ್ ಆಗಿತ್ತು. ಅದನ್ನ ಇವ್ರುಗಳೇ ಆಫ್ ಮಾಡಿದ್ರ ಅಂದ್ರೆ ರಹಸ್ಯವನ್ನ ಮೇಂಟೈನ್ ಮಾಡ್ಬೇಕು ಅನ್ನೋ ದೃಷ್ಟಿಯಿಂದ, ಅಥವಾ ತಾನಾಗೆ ಯಾರೋ ಮಾಡಿದ್ರ, ಯಾರು ಆಫ್ ಮಾಡಿದ್ರು? ಹುಬ್ಬಳ್ಳಿಯ ಡೆನಿಸನ್ಸ್ ಹೋಟೆಲ್ನಲ್ಲಿ ಈ ಒಂದು ಬಿಜೆಪಿಯ ಸಭೆ ನಡೆದಿತ್ತು. ಆದ್ರೆ ಈ ಸಭೆಯಲ್ಲಿ ಯಾರೋ ತಮಗಾಗದವರು ತಮ್ಮ ವಿರುದ್ಧ ತಂತ್ರ ಹೂಡಿದ್ದಾರಾ ಅನ್ನುವಂಥ ಅನುಮಾನ ಯಡಿಯೂರಪ್ಪನವ್ರಿಗೆ ಬಂದ ಹಾಗಿದೆ. ಹಾಗಾಗಿ ಇದನ್ನ ತನಿಖೆ ಮಾಡಿಸೋದಕ್ಕೆ ಆಂತರಿಕವಾಗಿ ಹರಸಾಹಸ ಪಡಲಾಗ್ತಾ ಇದೆ. ಆದ್ರೆ ಆ ಒಂದು ಹರಸಾಹಸಕ್ಕೆ ಹಿನ್ನಡೆ ಆಗಿದೆ. ಅಲ್ಲಿನ ಇಡೀ ಮೀಟಿಂಗ್ ನ ಸಿಸಿಟಿವಿ ಫುಟೇಜ್ ಲಭ್ಯ ಆಗ್ತಾ ಇಲ್ಲ. ಸಿಸಿಟಿವಿ ಬಂದ್ ಆಗಿತ್ತು ಅಂತ ಹೇಳಲಾಗಿದೆ. ಇಡೀ ಮೀಟಿಂಗ್ ನಡೆಯುವಾಗ ಯಾಕೆ ಬಂದ್ ಆಗಿತ್ತು? ಬೇಡ ಅಂತ ಪಕ್ಷದ ಕಡೆಯಿಂದ ಬಂದ್ ಮಾಡಿಸಿದ್ರ ಅಥವಾ ಇಲ್ಲ ಅದನ್ನು ಯಾರೋ ಗೊತ್ತಿಲ್ಲದ ಹಾಗೆ ಬಂದ್ ಮಾಡಿದ್ರ? ಒಟ್ಟಾರೆ ಸಾಕಷ್ಟು ಅನುಮಾನಗಳಿಗೆ, ಆತಂಕಗಳಿಗೆ ಈ ಒಂದು ವಿಡಿಯೋ ಎಡೆ ಮಾಡಿಕೊಟ್ಟಿದೆ. ದೇವೇಗೌಡರು ಗುಡುಗಿದ್ರೆ ಮುಖ್ಯಮಂತ್ರಿ.